ಸಿಂದಗಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರಿಯ ವಿಶ್ವ ವಿದ್ಯಾಲಯದಲ್ಲಿ ಪತ್ರಿಕಾ ದಿನಾಚರಣೆಯ ನಿಮಿತ್ತ ಹಮ್ಮಿಕೊಳ್ಳಲಾದ ಪತ್ರಕರ್ತರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದರು. ಸಿ ಎಂ ಮನಗೂಳಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿ ಜಿ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಟಿ ಕೆ ಮಲ್ಗೊಂಡ್, ನಾಗೇಶ್ ತಳವಾರ್, ಬೆನಕರಾಜ್ ಜೋಗೂರ್, ರಮೇಶ್ ಪೂಜಾರಿ, ಆನಂದ್ ಶಾಬಾದಿ ಮಾತನಾಡಿದರು.
ಸನ್ಮಾನ ಆಶೀರ್ವಾದ ರಹಿತ ಸನ್ಮಾನ ನಡೀತಾ ಇದೆ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸಂಚಾಲಕಿ ಪವಿತ್ರಾ ಅಕ್ಕ ಆಶೀರ್ವಚನ ನೀಡಿದರು.
ಮುಂದಿನ ಹೊರಗಡೆ ಕೊಡ್ತಾ ಇದ್ದೀನಿ. ರಶೀದ್ ಕುಮಸಿ ನನ್ನ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ ಸ್ನೇಹಿ, ಪತ್ರಿಕಾ ರಂಗಕ್ಕೆ ಇದೀಗ ತಾನೇ ಪಾದಾರ್ಪಣೆ ಯಾವತ್ತೂ ನಿಮ್ಮ ಜೊತೆ ಈ ಈ ಕಾರ್ಯದಲ್ಲಿ, ಸೇವಾ ಕಾರ್ಯದಲ್ಲಿ ತಾವೆಲ್ಲ ತೊಡಗಿದ್ದೀರಿ.
ತಾಲೂಕಿನ ಎಲ್ಲ ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿ ಪ್ರೇಮಕುಮಾರ್ ಹಜ್ಜನವರ್.
ಈಶ್ವರ ವಿಶ್ವವಿದ್ಯಾಲಯ ಬಸವರಾಜ್ ಹಜಣ್ಣ ಇರುವಂತಹ ಸಹೋದರ ಬಸವರಾಜ್ ಹಜಣ್ಣ ಅವರವರಿಗೆ ಈಗ ಬಾಬಾನ ನಾವು ಶಿವನಿಗೆ ಬಾಬಾ ಅಂತ ಕರಿತೀವಿ, ಅಲ್ಲನಿಗೆ ಬಾಬಾ ಅಂತ ಕರಿತೀವಿ. ಬಾಬಾರವರ ಮುರಳಿ ಕೇಳಿ.
ಪ್ರಥಮವಾಗಿ ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ ಅಂತ ಕನ್ನಡ ದಿನಪತ್ರಿಕೆ ಬಂತು ಹದಿನೆಂಟುನೂರ ನಲವತ್ಮೂರರಲ್ಲಿ. ಒಬ್ಬ ಜರ್ಮನ್ ಮಿಷನರಿಯ ಒಬ್ಬರು ಮೊಗ್ಲಿಂಗ್ ಎಂಬತಕ್ಕಂಥವರು ಈ ಪತ್ರಿಕೆಯನ್ನ ಬಾಸೆಲ್ ಮಿಷನ್ ಮುದ್ರಣಾಲಯದಿಂದ ಇದನ್ನು ಪ್ರಿಂಟ್ ಮಾಡಿದರು. ಮುಂದೆ ಅದು ಪ್ರತಿ ಹದಿನೈದು ದಿವಸಗಳಿಗೊಮ್ಮೆ ಆ ಪತ್ರಿಕೆ ಬರ್ತಾ ಇತ್ತು. ಅವರು ಬರೇ ಕ್ರೈಸ್ತ ಪಾದ್ರಿಗಳಾಗಿದ್ದರು ಸಹ ಆ ತಮ್ಮ ಧರ್ಮದ ಪ್ರಚಾರಕ್ಕಾಗಿ ಮಾಡಿದರು ಅಂತನ್ನುವಂಥ ಹಿನ್ನೆಲೆ ಇದ್ರೂ ಕೂಡ ಅದರಲ್ಲಿ ಶಿಕ್ಷಣ ಮತ್ತು ಸಾಹಿತ್ಯ, ವಿಶೇಷ ಬೇರೆ ಬೇರೆ ವಿಷಯಗಳ ಕುರಿತು ಕೂಡ ಅವರು ಆ ಪತ್ರಿಕೆಗಳಲ್ಲಿ ಜನರಿಗೆ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂತಹ ಕಾರ್ಯವನ್ನು ಮಾಡಿದರು. ಅದು ಮುಂದೆ ಬಳ್ಳಾರಿಗೆ ಬಂತು. ಬಳ್ಳಾರಿಗೆ ಬಂದ ಮೇಲೆ ಅದು ಕನ್ನಡ ಸಮಾಚಾರ ಅಂತ ಬದಲಾವಣೆ ಆಯಿತು.